ಲೀಲಾಶುಕನ ಕೃಷ್ಣ ಕರ್ಣಾಮೃತದಲ್ಲಿ ಒಂದು ಶ್ಲೋಕ ಬರ್ತದೆ. ಇಷ್ಟು ಅದ್ಭುತವಾದಂತಹ ಶ್ಲೋಕವನ್ನು ಲೀಲಾಶುಕ ಹೇಳಿದ್ದಾನೆ ಅಂತಂದರೆ, ಘೋಷ ಪ್ರಘೋಷ ಶಮನಾರ್ಥ ಮಥೋ ಗುಣೇನ ಮಧ್ಯೇ ಬಬಂಧ ಜನನಿ ನವನೀತ ಚೋರಂ ತದ್ಬಂಧನಂ ತ್ರಿಜಗತಾಮುದರಾಶ್ರಯಾಣಂ ಆಕ್ರೋಶ ಕಾರಣಮಹೋ ನಿತರಾಂ ಬಭೂವ. ಅಂದರೆ ಒಮ್ಮೇನಾಗ್ತದ ಅಂತ ಕೇಳಿದ್ರೆ, ಮಾತೆ ಆ ಕೃಷ್ಣನ ತುಂಟಾಟಗಳಿಂದ ಅವನನ್ನು ಆ ತುಂಟಾಟಗಳಿಂದ ಅವನನ್ನು ಸರಿಪಡಿಸ್ಬೇಕು ಅಂತ ಹೇಳಿ, ಆ ತುಂಟಾಟಗಳನ್ನು ನಿಲ್ಲಿಸಬೇಕು ಅಂತ ಹೇಳಿ ಏನು ಮಾಡ್ತಾಳೆ ಮಾತೆ, ಅವನ ಹೊಟ್ಟೆಗೆ ಒಂದು ಹಗ್ಗ ಕಟ್ಟಿಬಿಡ್ತಾಳೆ. ಅವಾಗ ಏನಾಗ್ತದೆ ಅಂತಂದ್ರೆ, ತದ್ಬಂಧನಂ ತ್ರಿಜಗತಾ ಮುದರಾಶ್ರಯಾಣ, ಸಮಸ್ತವೂ ಭಗವಂತನಲ್ಲಿ ವ್ಯಾಪ್ತವಾಗಿರುವುದರಿಂದ ಅವಾಗೇನಾಗ್ತದೆ, ತದ್ಬಂಧನಂ ತ್ರಿಜಗತಾ ಮುದರಾಶ್ರಯಾಣ ಆಕ್ರೋಶ ಕಾರಣಮಹೋ ನಿತರಾಂ ಬಭೂವ. ಆ ಸಮಸ್ತನ ಪರಮಾತ್ಮನ ಉದರದಲ್ಲಿರುವಂಥ ಸಮಸ್ತ ಲೋಕದ ಜನರಿಗೆ ಆಕ್ರೋಶ ಕಾರಣಮಹೋ, ಆಕ್ರೋಶವನ್ನುಂಟು ಮಾಡುವಂತೆ ಆಯಿತು. ಅಂದರೆ ಇದರ ಒಂದು ಅರ್ಥ ಏನು ಅಂದರೆ, ಸಮಸ್ತವೂ ಭಗವಂತನ ಅಧೀನದಲ್ಲಿದೆ, ಅವೆಲ್ಲವೂ ಕೂಡ ಭಗವಂತನ ಸ್ವಾಧೀನದಲ್ಲಿದೆ, ಎಲ್ಲವೂ ಕೂಡ ಭಗವಂತನ ಅಪ್ಪಣೆಯಂತೆ ನಡೀತದೆ ಅನ್ನುವಂಥ ಒಂದು ಶ್ಲೋಕವನ್ನು ಹೇಳಿದ್ದಾನೆ.